ಕಳಿಸಿರುವಂತಹ ಸಂದರ್ಭದಲ್ಲೂ ಸಮೇತ ಅವರಿಗೆ ಅವರ ಆಲೋಚನೆಗಳೇ ಬಿಟ್ಟು ಬೇರೆ ರೀತಿಯಾದಂತಹ ಆಲೋಚನೆಗಳು ಅವರ ಜೀವನದಲ್ಲಿ ಉಂಟಾಗ್ತಾ ಇರುತ್ತೆ ಪ್ರಿಯ ವೀಕ್ಷಕರೇ. ಹಾಗೆ ಇಂತಹ ಆಲೋಚನೆಗಳು ಅವರಿಗೆ ನೆಗೆಟಿವ್ ಒಂದು ವೈಬ್ರೇಷನ್ಸ್ ನ ಕೊಡ್ತಾ ಇರ್ತದೆ. ಹಾಗೇನೇನೆ ನಿಮ್ಗೆ ಯಾರಿಗೆ ನಕಾರಾತ್ಮಕ ಬಾಧೆಗಳಿದೆ, ಯಾರಿಗೆ ಅಮಾನುಷ ಶಕ್ತಿಗಳಿದೆ, ಯಾರಿಗೆ ಮಾಂತ್ರಿಕ ಬಾಧೆಗಳು ಆಗಿದೆ, ಅವರ ನೋ ಅವರ ನೋವು, ಅವರ ಕಷ್ಟ, ಅವರ ಸಂಕಟ, ಅವರ ಏನು ಪ್ರತಿಯೊಂದು ಫೀಲಿಂಗ್ಸ್ನು ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಅಂಡ್ ನಾನು ಅನುಭವಿಸಿದ್ದೀನಿ. ಅದಕ್ಕೇನೆ ಹೇಳ್ತಾ ಇರೋದು, ಇಂತಹ ಸಂದರ್ಭದಲ್ಲಿ ನಮಗೆ ಯಾರೂ ಸಾಥ್ ಕೊಡಲ್ಲ. ಅಂತಹ ಸಂದರ್ಭದಲ್ಲಿ ನಮಗೆ ನಾವೇ ಬೀಳಬೇಕು, ಏಳ್ಬೇಕು, ಬೀಳಬೇಕು, ಏಳ್ಬೇಕು. ಅದನ್ನ ನೀವು ಧೈರ್ಯವಾಗಿ ಅದನ್ನ ಫೇಸ್ ಮಾಡ್ತಾ ಹೋಗ್ಬೇಕು. ಹಾಗೆ ಪ್ರತಿಯೊಬ್ಬರ ಜೀವನದಲ್ಲಿ ನಾವು ಚೆನ್ನಾಗಿರ್ಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಅಕಸ್ಮಾತ್ ಅದೃಷ್ಟನೋ ಅಥವಾ ದುರಾದೃಷ್ಟನೋ, ದುರಾದೃಷ್ಟ ಅಂತ ಅನ್ಕೋಬೇಡಿ, ಇದನ್ನ ಅದೃಷ್ಟ ಅಂತ ತಿಳ್ಕೊಬೇಕು. ಯಾಕೆಂದ್ರೆ ಯಾವುದೇ ನಮಗೆ ಸಮಸ್ಯೆಗಳು ಬಂದಾಗ ನಾವು ಅದನ್ನ ಯೋಗವಾಗಿ ಪರಿವರ್ತನೆ ಮಾಡ್ಕೊಂಡಾಗ ನಮಗೆ ಖಂಡಿತವಾಗ್ಲೂ ಅದು ಪಾಸಿಟಿವ್ ಆಗುತ್ತೆ ಅಂತಾನೆ ಹೇಳ್ತೀನಿ. ಹಾಗೇನೆ ಯಾವುದೋ ಒಂದು ನಕಾರಾತ್ಮಕಗಳು ದೇಹವನ್ನ ನಮಗೆ ಸೇರಿ ತೊಂದರೆಯನ್ನು ಕೊಡ್ತಾ ಇದ್ರೆ ಅದ್ರ ಎಷ್ಟರ ಮಟ್ಟಿಗೆ ಸರಿ ಅಂತಾನೆ ನೀವೇ ಯೋಚನೆ ಮಾಡಿ. ಸೊ ನನ್ನ ದೇಹದಲ್ಲಿ ಅಥವಾ ಇದು ಒಂದು ದೇಹದಲ್ಲಿ ಅದರ ಜೀವಾತ್ಮ ಮಾತ್ರ ಇರ್ಬೇಕು. ಅನ್ಯ ಜೀವಾತ್ಮಗಳು ಸೇರಿದಂತಹ ಸಂದರ್ಭದಲ್ಲಿ ಆ ಜೀವಾತ್ಮಕ್ಕೆ ಅಥವಾ ಈ ದೇಹಕ್ಕೆ, ಈ ಜೀವಾತ್ಮಕ್ಕೆ ಹತ್ತು ಹಲವಾರು ಸಮಸ್ಯೆಗಳು ಉಂಟಾಗ್ತಾ ಇರುತ್ತೆ. ಯಾಕಂದ್ರೆ ನಮ್ಮ ನಿತ್ಯ ಜೀವನ ಮಾಡಕ್ಕೇನೆ ನಮಗೆ ಇವತ್ತಿನ ದಿನದಲ್ಲಿ ಸಾಕಷ್ಟು ಹಣ, ಸಮಯ ಎಲ್ಲಾನು ಬೇಕು. ಅದರ ಜೊತೆಗೆ ಇಂತಹ ಒಂದು ಸಮಸ್ಯೆಗಳು ಬಂದಂತಹ ಸಂದರ್ಭದಲ್ಲಿ ನಾವು ತುಂಬಾನೇ ಬೇಸತ್ತು ಹೋಗ್ತೀವಿ. ಅಂತಹ ಸಂದರ್ಭದಲ್ಲಿ ಕೆಲವರು ಮಕ್ಕಳು ಮನೆಯಲ್ಲಿ ಮಾತು ಕೇಳಲ್ಲ, ಹೆಂಡತಿ ಮಾತು ಕೇಳಲ್ಲ, ಗಂಡ ಮಾತು ಕೇಳಲ್ಲ, ಈ ತರ ಎಲ್ಲ ಪರಿಸ್ಥಿತಿ ಉಂಟಾಗುತ್ತೆ. ಜೊತೆಗೆ ಅವರ ದಿನನಿತ್ಯ ಜೀವನದ ಕೆಲಸಗಳು ಅಥವಾ ಅವರ ದಿನನಿತ್ಯ ಕಾರ್ಯಗಳು ಅಥವಾ ಮಕ್ಕಳ ವಿದ್ಯಾಭ್ಯಾಸ ಅಥವಾ ಇವರ ಆಫೀಸ್ ಕೆಲಸ ಅಂತ ಏನಿದೆ ಎಲ್ಲದಕ್ಕೂ ಇವರಿಗೆ ಅಡೆತಡೆಗಳು ಉಂಟಾಗ್ತಾ ಇರುತ್ತೆ ಪ್ರಿಯ ವೀಕ್ಷಕರೇ. ಹಾಗೆ ಕೆಲವ್ರನ್ನ ನೀವು ನೋಡ್ಬೋದು, ಸುಮ್ಮನೆ ಆದ್ರೂ ಒಂಥರ ತಲೆ ತಿರುಗು ಅಂತ ಹೇಳ್ತಾ ಇರ್ತಾರೆ. ಬೆಳಿಗ್ಗೆ ಎದ್ದ ತಕ್ಷಣ ಯಾಕೋ ತುಂಬಾ ತಲೆ ತಿರುಗ್ತಾ ಇದೆ, ಬಾಯಲ್ಲಿ ಒಂಥರ ತೇಗ್ ಬರ್ತಾ ಇದೆ, ಹೊಟ್ಟೆ ಗುಡುಗುಡು ಅಂತ ಇದೆ, ಹೊಟ್ಟೆಯಿಂದ ಬೆನ್ನಿಗೆ ಹೋಗ್ತಾ ಇದೆ, ಬೆನ್ನಿಂದ ಹೊಟ್ಟೆಗೆ ಬರ್ತಾ ಇದೆ, ಆಮೇಲೆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಓಡಾಡ್ತಾ ಇದೆ, ತೇಗ್ ಬರ್ತಾ ಇದೆ, ಸುಸ್ತಾಗ್ತಾ ಇದೆ. ಕೆಲವ್ರನ್ನ ನೀವು ನೋಡ್ಬೇಕು, ಹೆಣ್ಮಕ್ಳು ಗ್ಯಾಸ್ ಹತ್ರ ಹೋದ ತಕ್ಷಣ ತಲೆ ಸುತ್ತು ಅಂತ ಹೇಳ್ತಾರೆ. ಕೆಲವರು ಟಾಯ್ಲೆಟಿಗೆ ಹೋದ ತಕ್ಷಣ ತಲೆ ಸುತ್ತು, ಬಾಯಿಂದ ನೀರ್ ಬರುವಂತದ್ದು, ಆ ತರ ಎಲ್ಲ ಅವ್ರಿಗೆ ಆಗ್ತಾ ಇರುತ್ತೆ. ಅದರ ಜೊತೆಗೆ ಸುಮ್ ಸುಮ್ನೆ ಆದ್ರು ಕೆಲವ್ರನ್ನ ನೀವು ನೋಡ್ಬೇಕು, ಬಿಸಿಲಿಗೆ ಹೋದ್ರೆ ಒಂದು ಹಾಫ್ ಅನ್ ಅವರ್ ಸಮೇತ ಅವ್ರಿಗೆ ಬಿಸಿಲಲ್ಲಿ ನಿಂತ್ಕೊಳ್ಳೋಕ್ಕೂ ಆಗಲ್ಲ. ಅದರ ಜೊತೆಗೆ ಅವರು ಟೋಟಲಿ ಇಂಬ್ಯಾಲೆನ್ಸ್ ಆಗ್ತಾರೆ, ಹೀಗೆ ಹೀಗೆ ಆಗ್ತಾ ಇರುತ್ತೆ. ಅದರ ಜೊತೆಗೆ ಏನಾಗ್ತಾ ಇರುತ್ತೆ ಅಂತಂದ್ರೆ ಕಣ್ಣು ಅವರಿಗೆ ಚುಚ್ಚೋದು, ಕಣ್ಣೆಲ್ಲ ಚುಚ್ಚಿ ಚುಚ್ಚಿ ಒಂದ್ ಅರ್ಧ ಗಂಟೆ ಬಿಸಿಲಿಗೆ ಹೋಗಿ ಬಂದ್ರೆ ಸಾಕು, ತುಂಬಾ ಕಣ್ಣೆಲ್ಲ ಚುಚ್ಬಿಡುತ್ತೆ. ಯಾಕೆ ಅಂದ್ರೆ ಈ ವ್ಯಕ್ತಿಯ ದೇಹ ಶುದ್ಧವಾಗಿ ಇದ್ರೂನು ಅನ್ಯ ಆತ್ಮಗಳು ಅಥವಾ ಅನ್ಯ ಅಮಾನುಷ ಶಕ್ತಿಗಳು, ಅನ್ಯ ಪ್ರೇತಾತ್ಮಗಳು ಸೇರಿದಂತಹ ಸಂದರ್ಭದಲ್ಲಿ ಕಣ್ಣು ಸಮೇತ ಅವ್ರಿಗೆ ತಿರುಗ್ತಾ ಇರುತ್ತೆ. ಅವರು ನೋಡುವಂತ ದೃಷ್ಟಿ ನೋಡ್ಬೇಕು, ವಿಚಿತ್ರವಾಗಿ ನೋಡ್ತಾ ಇರ್ತಾರೆ. ಕಣ್ಣುಗಳೇ ತುಂಬಾ ದಪ್ಪ ದಪ್ಪ ಆಗಿ ಕಾಣೋದು. ಯಾಕೆಂದ್ರೆ ಟೋಟಲ್ ಆಗಿ ಈ ವ್ಯಕ್ತಿಯ ದೇಹವನ್ನ ದಬ್ಬಾಳಿಕೆಯಲ್ಲಿ ಇಟ್ಕೊಂಡು ಆ ದೇಹವನ್ನ ಕಂಟ್ರೋಲ್ ತಗೊಳುತ್ತೆ. ಅಂತಹ ಸಂದರ್ಭದಲ್ಲಿ ಅನ್ಯ ಅನ್ಯ ಆತ್ಮದ ಶಕ್ತಿನೇನೆ ಜಾಸ್ತಿ ಆಗೋಗಿ ಈ ವ್ಯಕ್ತಿಯ ದೇಹ ದುರ್ಬಲ ಆಗುತ್ತಾ ಬರುತ್ತೆ. ಅಂತಹ ದುರ್ಬಲ ಆಗಿರುವಂತಹ ದೇಹ ಏನಾಗುತ್ತೆ, ನಿತ್ಯ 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 ಅನಾರೋಗ್ಯಕ್ಕೆ ತುತ್ತಾಗುತ್ತೆ. ಕೆಳಗಡೆ ಕಣ್ಣುಗಳು ಕಪ್ಪಾಗೋದು, ಆಮೇಲೆ ತಲೆ ತುಂಬಾ ನೋವು ಬರ್ತಾ ಇರುತ್ತೆ. ಸಿ ಟಿ ಸ್ಕ್ಯಾನ್ ಮಾಡ್ಸಿರ್ತಾರೆ, ಎಂ ಆರ್ I scan ಮಾಡ್ಸಿರ್ತಾರೆ, ಆದ್ರೂ ಅವರಿಗೆ ಏನು ಮಾತ್ರೆಗಳು ನುಂಗಿರ್ತಾರೆ, ಕಮ್ಮಿ ಆಗಲ್ಲ. ಜೊತೆಗೆ ತಲೆಗೆ ಆಗಿರ್ಬೋದು, ಕಣ್ಣಿಗೆ ಅಥವಾ ಕಣ್ಣಿನ ನರಗಳಿಗೆ ಸಂಬಂಧಪಟ್ಟಂತಹ ತೊಂದರೆಗಳು ಇರುತ್ತೆ. ಇದನ್ನೆಲ್ಲವನ್ನು ಅವರು ಪರೀಕ್ಷೆ ಮಾಡಿಸಿರ್ತಾರೆ, ಆದ್ರೂ ಅವರಿಗೆ ಕಾಣಿಸದೆ ಹೋಗೋದು. ಕೆಲವರಿಗೆ ನೋಡ್ಬೇಕು, ಕಣ್ಣನ್ನ ಮುಚ್ಕೊಂಡ್ಬಿಡ್ತಾರೆ. ಬಟ್ ಡಾಕ್ಟರ್ ಹೋದಾಗ ಮಯಸ್ಥೇನಿಯ ಗ್ರೇವಿಯಾ ಅಂತ ಹೇಳ್ಬಿಟ್ಟು ಒಂದು ನರಗಳ ಸಮಸ್ಯೆ ಅಂತ ಹೇಳ್ತಾರೆ. ಕೆಲವರನ್ನ ನೀವು ನೋಡ್ಬೇಕು, ಬಾಯಿ ಬಿಟ್ಟರೆ ಕೆಟ್ಟ ವಾಸನೆ ಬರ್ತಾ ಇರುತ್ತೆ. ಯಾಕೆಂದ್ರೆ ಅವರ ದೇಹದಲ್ಲಿ ನಕಾರಾತ್ಮಕ ಶಕ್ತಿ ಹೊಟ್ಟೆ ಒಳಗಡೆನೆ ಕೂತ್ಕೊಂಡು ತೊಂದರೆಯನ್ನು ಕೊಡುತ್ತೆ, ಗೊತ್ತೇ ಆಗಲ್ಲ. ಸೊ ಇಲ್ಲಿ ನಾನು ಸಿಂಪಲ್ ಆಗಿ ಒಂದು ಬೌಲ್ ಇದೆ ಅನ್ಕೊಳ್ಳಿ, ಇಲ್ಲಿ ಏನೋ ಒಂದೆರಡು ಬಾಳೆಹಣ್ಣು ಇಟ್ಟಿರ್ತೀನಿ, ಮುಚ್ಬಿಟ್ಟು ಅಂತ ಅನ್ಕೊಳ್ಳಿ. ಮೂರ್ ದಿನ ಆದ್ಮೇಲೆ ತೆಗೆದಾಗ ಎಷ್ಟು ಕೊಳತು ಹೋದ ವಾಸನೆ ಬರುತ್ತೆ. ಆ ಎನರ್ಜಿ ನಮ್ಮ ದೇಹದಲ್ಲಿರೋದು ಬಾಯಿಯ ಮುಖಾಂತರ ಕೆಳಗಡೆ. ಹಾಗಾಗಿ ಕೆಲವರಿಗೆ ನೀವು ನೋಡ್ಬೇಕು, ಗ್ಯಾಸು ವಾಸನೆ, ಮೇಲೆಯಿಂದ ಗ್ಯಾಸು ವಾಸನೆ, ಕೆಳಗಡೆಯಿಂದನೂ ಗ್ಯಾಸ್ ವಾಸನೆ, ಜೊತೆಗೆ ಬಾಯಿ ಅಷ್ಟೇ ಒಂದು ವಾಸನೆ ಬರ್ತಾ ಇರುತ್ತೆ.